ವೀರಯ್ಯನ ಶ್ರೀ ಕ್ಷೇತ್ರ ಕಟೀಲ್ದ ಅಮ್ಮಗೆ ಸಾಷ್ಟಾಂಗ ವಂದನೆ ಸಲ್ಲಿಸಾದು ನಮ್ಮ ಬಂಟೇರು ಆರಾಧನೆ ಮಲ್ಪನಂಚಿನ ಪೂರ ದೈವ ಶಕ್ತಿ ನೆನೆ ತಂದು ಇನಿ ಮೂಡುಬಿದ್ರಿದ ಬಂಟ್ ಸಂಘದ ಬಾರಿ ಪೊರ್ಲುದ ಕಾರ್ಯಕ್ರಮ. ಅಧ್ಯಕ್ಷರು ಮಸ್ತ್ ವರ್ಷದಿಂಚಿ ಈ ಒಂಜಿ ಅಧ್ಯಕ್ಷ ಆದ್ ಮೂಲು ಮೂಡುಬಿದ್ರಿಡ್ ಉದ್ಯಮಿ ಆದ್ ನಮ್ಮ ಮಾತೆರ್ಲ ಪ್ರೀತಿದ ತಿಮ್ಮಯ್ಯ ಶೆಟ್ರೆ, ವೇದಿಕೆಡು ಮಹಿಳಾ ವಿಭಾಗದ ಅಧ್ಯಕ್ಷರು ಶೋಭಕ್ಕ ಶೋಭಕ್ಕ ಬಾರಿ ಆಕ್ಟಿವ್ ಮಹಿಳಾ ಅಧ್ಯಕ್ಷ ಆಯ್ನೆಟ್ಟ ಹತ್ರ ಈತು ಜನ ಮತ ಒಟ್ಟುಗಾತಾರ ನಿಕುಲು ಮತ ಮಹಿಳೆಯರು. ಮೂಡುಬಿದ್ರಿ ಬಂಟ್ ಸಂಘದ ಮಹಿಳಾ ವಿಭಾಗ ಒಳ್ಳು ಬಂಟ್ ಸಂಘಡು ಉಡುಪಿ ನಾಡಿನ ಸಮ್ಮೇಳನೋಡು ಭಾಗವಹಿಸಾದು ಅವಲ್ಲ ಪುದಾರನ್ ಮಲ್ದೇರು. ಮರಣ್ಯಾನು ಕುಂದಾಪುರೋಡು ಬಂಟ್ ಸಂಘದ ಕಾರ್ಯಕ್ರಮ ಓದುತ್ತೆ, ಅವಲ ಮಹಿಳಾ ವಿಭಾಗ ಮೂಡುಬಿದ್ರಿದಕುಲು ಸೆಕೆಂಡ್ ಪ್ರೈಸ್ ಹಾಕಿದೇರು. ಅವು ಏತು ಖುಷಿ ಆಪುಂಡು ಬಂದಾಗ ಕುಂದಾಪುರದಾರ ಎಂಕಲ್ನ ಉಳ್ತೂರು ಮೋಹನ್ದಾಸ್ ಶೆಟ್ರುಲ್ಲೇರು. ಇನಿ ಅವಳು ಮ ಬಾರಿ ಮಲ್ಲ ಕಾರ್ಯಕ್ರಮ ಇತ್ತು, ಒಂಬರ ಗಂಟೆಗೆ ಬರೋಡು ಬಂತೇರು ಅಂಚ ಅಡೆ ಪೋದುತ್ತೆ ಎಂಕುಲು. ಅವಳು ಕುನ್ ಒರಿಯೇ ಯಾನ್ ಈ ಮೇತ ಗೆಸ್ಟ್ ಬೊಕ ಪೂರ ಕುಂದಾಪುರದ ಇತ್ತೀನಿ. ಕುಂದಾಪುರ ಕನ್ನಡನೇ ಪಾತೇರು ನಕುಲು, ನಂಗೆ ಒಂಚೂರು ಅರ್ಥ ಆಪುಜಿ ಅಂಡ ಬಾರಿ ಪೊರ್ಲುದ ಭಾಷೆ, ಬಾರಿ ಸಂಸ್ಕಾರ ಸಂಸ್ಕೃತಿ ಇತ್ತಿನ ಒಂಜಿ ಜನಕುಲು, ಬಾರಿ ಪೊರ್ಲುದ ಕಾರ್ಯಕ್ರಮ ಇತ್ತಿನ. ಅಂಚಿನ ಊರುಡು ಮೂಡುಬಿದ್ರಿರ್ದು ಪೋದು ಶೋಭಕ್ಕ ಪ್ರೈಸ್ ಬತ್ತಾ ಇದ್ದೀರಿ, ಜೋಕುಲಿನ ಪುರಲಿ ಇದ್ದಾರೆ ಅಂತ ಮಹಿಳಾ ವಿಭಾಗದಾಗಲಿ ಮಾತೆಲ್ಲ ಪಣಂತೀರಿ. ಅವು ಆಲ್ ಆಲ್ವಾಸ್ದ ಬಸ್ ಇಟ್ಟು ಬೈದೀನಿ ಅಂಚೆ ಅದ್ರ ಪೂರ ಸ್ಟೂಡೆಂಟ್ ಆಲ್ವಾಸ್ ದಕ್ಲು ಅದಪ್ಪು ಆಲ್ವಾಸ್ ದಕ್ಲು ಬಿಟ್ಟಿಗೆ ಅವು ಪ್ರೈಸ್ ತಿಕ್ಕೊಡಿ ಆತ. ಅಂಡ ಆಲ್ವಾಸ್ ದಕ್ಲು ಆಡು ಒಲ್ತಕ್ಲು ಆಡು ಅವು ಬಂಟೇರ್ನ ಜೋಕುಲು, ಬಂಟೇರ್ನ ಜೋಕುಲ ಟ್ಯಾಲೆಂಟ್ ಇತ್ತಂಡೆ ಐಕ್ ಬಂಗ ಬೈದೇರು, ಬಂಗ ಬೈದೇರು ಆತ್ರ ಅಕುಲು ವಿನ್ ಆತೇರು ಅವಳು. ಯಾನ್ ಓಲ್ ಪಂಡಲ ಪನ್ಪಿನ ಉಂಡು ಸಂಘ ಸಂಸ್ಥೆಡು ಅಧ್ಯಕ್ಷರಾಂಡ ಯಾವ್ಜಿ ಪದವಿನಿಗೆ ತೊಂಡ ಯಾವ್ಜಿ ಆ ಪದವಿಗೆ ನಮ್ಮ ಇದೇ ಕಡೆ ಪಂಡೇರು ಎಂ ಸಿದಾರ್ ಬಾರಿ ಶೋಕ್ ಪಂಡೇರು ಜೀವನನೇ ಮುಡಿಪಾದಿತ್ತೇರನ್ ನಮ್ಮ ಪೋರವಲ್ಲಿ ಎನ್ನ ಮುಪ್ಪತ್ತೈದು ವರ್ಷ ಈ ಬಂಟರ ಸಮಾಜಕ್ಕೋಸ್ಕರ ಯಾನು ದೀತೆ ಅವು ಎಂಕಿ ಖುಷಿ ಕೊರ್ತುಂಡು. ಬಂಟರ್ನ ಕೆಲಸ ಮಲ್ಪನ ಪ್ರತಿ ಒಂಜಿ ಸಂಘ ಸಂಸ್ಥೆ ಇಡ್ಲ ಪೋಪಿನ ಬರ್ಪಿನ ಪೂರ ಎಂಕ್ ಖುಷಿಟ್ಟು ಯಾನ್ ಮಲ್ದಿನವು. ಅಂಡ ಮಸ್ತ್ ಬಂಗ ಆಪುಂಡು ಏರ್ಲ ಅಧ್ಯಕ್ಷ ಆಯ್ನೆ ಆಯನ ಅಧ್ಯಕ್ಷತೆದ ಒಂಜಿ ಮರ್ಯಾದೆನ ಹೊರ್ತು ನೋಡುಂದಾಂಡ ಜನಕಲೆಗ್ ನ್ಯಾಯ ಕೊರಡಾಪುಂಡು. ಏರು ಬಂಗುಡು ಬೂರ್ಂಡಾಳ ಏರೆಗ್ ಅನ್ಯಾಯ ಅಂಡಲ ಏರೆಗ್ ಪ್ರಾಬ್ಲಮ್ ಬತ್ತುಂಡಲ ನಮ್ಮ ಸಮಾಜದಾಗಲಿ ನಮ್ಮ ಹೆಲ್ಪ್ ಮಲ್ಪೊಡೆ ಆಪುಂಡು. ಅಗುಲು ನಮ್ಮ ಅತ್ತ ಅಂದೆ ಬೇತೆ ಏರ್ಲ ಆಗಲಿಗ ಆಧಾರ ಉಪ್ಪುಜೇರು ಮಸ್ತ್ ಪ್ರಾಬ್ಲಮ್ ನಮ್ಮ ಸಮಾಜೋಡು. ಇನಿ ಸೀಕ್ ಸಂಕಟ ಬತ್ತಂಡ ಅವು ಕಿಡ್ನಿ ಕ್ಯಾನ್ಸರ್ ಹಾರ್ಟ್ದ ಪ್ರಾಬ್ಲಮು ಅವು ಹಾಸ್ಪಿಟಲ್ ಅಡ್ಮಿಟ್ ಅವಡನೆ ಆನಾನೆಗೆ ದುಡ್ಡಿಗೆ ಇರೋಲ್ಲ, ಅಡ್ವಾನ್ಸ್ ಬೋರ್ಡು ಡೆಪಾಸಿಟ್ ಬೋರ್ಡು ಅವು ಇಜ್ಜಿಂದಾಂಡ ಹಾಸ್ಪಿಟಲ್ಲ ಗೆತ್ತೊನು ಜೇರು. ಅಂಚಿನ ಪರಿಸ್ಥಿತಿ ಬಂಗ ದುಡ್ಡು ಇಜ್ಜಿಂದಾಂಡ ಬಂಗದ ಸೈಯೋಡೆ ಅತ್ತ ಬೇತೆ ತಾದಿಜ್ಜಿ. ನಮಿನಿತ್ತ ಎತೋ ಜೋಕುಲು ಮುಪ್ಪತ್ತೈದು ನಲ್ಪ ವರ್ಷ ಮದ್ಮೆ ಒಂದೇ ಉಲ್ಲೇರು, ಎತೋ ಜೋಕುಲು ಇನ್ನು ನೂರು ಪರ್ಸೆಂಟ್ ಗೆತ್ತಂಡಲ ಕಾಲೇಜಲ್ಲಿ ಸೀಟ್ ತಿಕ್ಕುಜಿ. ನಮ್ಮ ಬಂಟೇರ್ ಪನ್ಪ ಎಂಗುಲು ಬಾರಿ ಮಲ್ಲ ಶೂರೇರು ವೀರೇರು ಪನ್ಪ, ಅವು ಒಂಜಿ ಇರುವತ್ತೈದು ಪರ್ಸೆಂಟ್ ಮಾತ್ರ, ಬೊಕ್ಕೊಂಜಿ ಇರುವತ್ತೈದು ಪರ್ಸೆಂಟ್ ಸ್ವಾಭಿಮಾನದ ಗುಲ್ಲೇರು, ಐವತ್ತು ಪರ್ಸೆಂಟ್ ಜನಗುಲು ಬಾರಿ ಬಂಗುಡಿತ್ತಿನ ಗುಲ್ಲೇರು. ನಮ್ಮ ಪ್ರತಿ ಸಂಘ ಸಂಸ್ಥೆದ ಕುಲ್ಲ ಬಂಗುಡಿತ್ತಿನಗಲೇನೆ ಮಿತ್ತು ತೆರ್ಪಿನಂಚಿನ ಕೆಲಸ ಮಲ್ತಿನ ಸಂಘ ಅವು ಇತ್ತಿನಕ್ಕೆ ಅವು ಸಾರ್ಥಕ. ಇನಿ ಮೂಡುಬಿದ್ರಿ ಬಂಟ್ ಸಂಘ ಬಾರಿ ಶೋಕ್ ಕೆಲಸ ಮಲ್ತಂದುಂಡು. ತಿಮ್ಮಯ್ಯನ ಮಾರ್ಗದರ್ಶನ ದೊಡ್ಡದಕ್ಕೂ ಮಸ್ತ್ ಜನ ಉಲ್ಲೇರು. ದೊಡ್ಡದಕ್ಕೆಲ್ಲ ಗೆತ್ತುನ್ನ ಕೆಲಸ ಮಲ್ಪೋಡು ನಮ್ಮ ಇತ್ತಿನಗಲ್ಲ ಗೆತ್ತೊಂದು ದಾಂತಿನಗಲಿ ಕೊರ್ಪಿನ ಕೆಲಸ. ಎಂಕುಲು ಯಾನ್ ಎದಲ ಪನ್ಪೇನು ಇತ್ತಿನಗಲ್ಲ ನಟದು ದಾಂತಿನಗಲಿ ಕೊರ್ಪಿನ. ನೀನಿ ಬೊಂಬಾಯಿ ಹಿಡ್ದು ಮುಪ್ಪತ್ತೈದು ಕೋಟಿ ಹಿಡ್ದು ಹೆಚ್ಚ ಜಾಗತಿಕ ಸಂಘ ಬಂಟ ಸಂಘ ದುಡ್ಡು ಕಂತದ. ಇನಿ ಶಿವಮೊಗ್ಗದ ಪತ್ತಿನ ಇಂಚಿ ಅಂಚಿ Kerala ದ ಗಡಿ ಮುಟ್ಟ ಎಂಗುಲು ಇಲ್ಲಿಲ್ಲು ಪೋದು ಏತೋ ಇಲ್ಲು ದಾಂತಿನ ಸಾಧಾರಣ ಮುನ್ನೂತ್ತೈವ ಇಲ್ಲು ಮಲ್ತು ಕೊರ್ತ. ಏರು ಅಪ್ಲಿಕೇಶನ್ ಕಂತ್ಕೊಂಡಲ್ಲ ಅಕಲೆಗೆ ನಂಬರ್ದಾಯನ ಹೆಲ್ಪ್ ಮಲ್ದ. ಒಂದು ಮಲ್ಪರ ಇತ್ತಿನ ಮಲ್ಪೋಡು ಯಾನೆಚ್ಚ ಪಾತ್ರೆ ಸುರುಟು ನಿಗಲ್ಲ ಕ್ಷಮೆಗೇನು ಬನ್ನ ಲೇಟ್ ಆತನು ರಡ್ನೆ ಅದು ಒಣಸು ಊರ ಲಕ್ಕದೇರು ನಿಗುಲ್ಲ ಮುಗುಲ್ ಬಂದು ಮೇಯಪ್ಪ ಬಂದ್ ಮಲ್ಪೆಂದು ಮಿತ್ತಿತ್ತಿನಗುಲ್ಲ ಸೋತು ಬೋದು ಉಪ್ಪೇರು ಯಾನ್ ಬಂದ್ ಮಲ್ಪೆ ಅಂಡ ನಮಡ ಇನ್ನಿತ್ತ ಶೋಭಕ್ಕಗ್ಯಾನ ಆರ ಇಡೀ ಟೀಮು ಪುದರ್ ಮಾತ ಆಫೀಸ್ ಬೇರೆ ಪನ್ಪುಜನ್ ಅಗಲಿ ಮಲ್ಲ ಅಭಿನಂದನೆ ಸಲ್ಲಿಸ. ಲೊಕೇಶನ್ ಎಂಗಲ ಜಾಗತಿಕ ಬಂಟ್ ಸಂಘದ ದಾನಿ ಅವತ್ತಂದ್ರೆ ಬಂಟ ಬಂಟ್ವಾಳ ಬಂಟ್ ಸಂಘಡು ರಡ್ನೆ ಟರ್ಮುಡು ಆ ರೀತಿ ಆಫೀಸ್ ಬೇರೆ ಇಲೆಕ್ಟ್ ಆತೇರು. ಆರು ಅಕುಲು ಇಡೀ ಟೀಮ್ ಚಂದ್ರ ಸನ್ನೆ ಆಡು ಇತ್ತ ಅಧ್ಯಕ್ಷ ಆಯ್ನಾರು ಚೌಟೇರಾಡು ಮಗಳು ಟೀಮ್ ಇಡೀ ಟೀಮ್ ಬಂಟ ಸಮಾಜಕ್ಕೋಸ್ಕರ ಮಸ್ತ್ ಬೆಲೆ ಮಲ್ತೊಂದಿರು. ಇನಿ ಸುಚರಿತ ಶೆಟ್ರು ಸುಚರಿತ ಶೆಟ್ರು ನಮ್ಮ ಬಂಟೆನ ಓಲ್ ಕಾರ್ಯಕ್ರಮ ಅಂಡಲ ಉಲ್ಲೇರು. ವಿಶ್ವ ಬಂಟರ ಸಮ್ಮೇಳನ ಆನಾಗ ಮುಪ್ಪ ಮುಪ್ಪ ಸಾವಿರ ಜನಕ್ಕೆ ಅಲೆ ಕೊಡ್ತೇರು ಅಲೆ. ಅವು ಆ ದುಂಬುದ ಪೊರ್ತುಡು ಜೋಕುಲು ಮಾರ್ಚ್ ಪಾಸ್ಟ್ ಮಲ್ತು ಬನ್ನಾಗ ಆ ಒಂಜಿ ಬೆಚ್ಚೋಗು ಅದಾಗ ಆ ಬೆಚ್ಚದ ಪೊರ್ತು ಅದಾಗ ಆತ ಜನಕ್ಕೆ ಒಂದು ಒರಿ ಉಂಡಮ್ಮ. ಇನೇ ಎದಲ ಪಂಡ ಪುಟ್ಟುನ ಸೈಪಿನ ರಡ್ಲ ಇತ್ತಿನ ನಡುಟು ಒಂಜಿ ಬದುಕುನ ಉಂಡತೆ ಅವು ನಮ್ಮ ಈ ಸಮಾಜ ಬುಡ್ದುವಪ್ಪ. ಅಂಚೆ ಇನ್ನಿತ ಸುಚರಿತ ನಂದ ನೆನಪು ಮಲ್ಪು ನಾನು ಆ ನಡುತ್ತ ಜೀವನ ಉರಿಯುನಂಚಿನ ಕೆಲಸ ಮಲ್ಪೇರು ಪ್ರತಿ ಎಲ್ಲ ಅವು ಮಲ್ಪೋಡು. ಶೋಭಕ ಕೋಡಿರ್ ದಿಂಚಿ ಫೋನ್ ಮಲ್ತೊಂಡ್ರು ಎಂಕಿತ್ತೆ ಉಲ್ಲಾಲ ಬಂಡ್ಸಂಗ ಉಂಡು, ಸುರತ್ಕಲ್ ಬಂಡ್ಸಂಗ ಪೋರುಂಡು, ಕೆ ಕಾರ್ಕಳ ಪೋರುಂಡು, ಒಡೆ ಪೋಜಿಲ್ಲ ಇಡೀ ಬರೋಡೆ ಆಪುಂಡು. ದಾವಣ್ಣ ಆರ್ಪ ಆತ ಸರಿ ಯಾಕೆ ಫೋನ್ ಮಲ್ದೇರು ಆತ ಸರಿ ಪ್ರೀತಿಡು ಬರೋಡೆ ಬಂತೇರು. ಬೊಕ್ಕ ಆರ್ನ ಪತಿರ ಇರ್ಲ ಎನ್ನ ಆತ್ಮೀಯರು ಆರ್ಲ ನಮ್ಮ ದುಮ್ಮೂರಿಂಚಿಲ ಗುರ್ತದಾರ ಅಂಚೆನಟ ಹತ್ರ ನಮ್ಮ ಮಾತ ಬಂಟೇರು ಒರಿಯ ಒರಿ ಸುಖ ಕಷ್ಟ ಆದ್ ದುಂಪೋಪಿನ ಆಯನ ಕಾರು ಒಯ್ಪಂದೆ ಆಯನ ಒಂಚೂರು ಕಾರನ್ನು ದೆರ್ತದೆ ಮಾತೆರ್ಲ ಬದುಕಡು ಬದುಕನ್ನು ಸಾರ್ಥಕ ಮಲ್ಪುಗ. ನಮ್ಮ ದುಮ್ಮುರಿಂಚಿಲ ಮಂಡೆ ದೆರ್ತು ನಡತಿನಗುಲು ಬಂಟೇರು ನಮ್ಮ ಮಾತಾ ಸಮಾಜನ ಪ್ರೀತಿ ಮಲ್ದಿನಗುಲು ನನಲಂಚೆನೆ ಮಾತಾ ಸಮಾಜನ ಪ್ರೀತಿ ಮಲ್ತು ನಮ್ಮ ಸಮಾಜೋಡು ನಮ್ಮ ಒಗ್ಗಟ್ಟಡು ಬದುಕುಗ ನಂಗೆ ಮಾತೆರ್ಲ ದೇವ್ರ ಎಡ್ಡ ಮಲ್ಪಾಡು. ಯಾನೆ ಉಳ್ತೂರು ಮೋಹನ್ದಾಸ್ ಶೆಟ್ಟಿನ ಬೊಂಬೈರ್ದಲ್ಲ ತಮ್ಮ ಇದೆ ಇಡೆ ಅರೆಗ್ಲ ನಿಗಲ್ಲ ಒಂಜಿ ಗೌರವ ತಿಕ್ಕಂಡು ಅರೆಗ್ಲ ಒಂಜಿ ನಮ್ಮ ಮಾತೆರ್ಲ ಅರೆಗೊಂಜಿ ಗೌರವ ಕೊರ್ಕ ಮಾತೆರ್ಲ ದೇವ್ರ ಎಡ್ಡ ಅಲ್ಪಾಡು. ನಿಗಲ್ಲ ಕುಡರ ನಿಗಲ್ಲ ಆಶೀರ್ವಾದನ ಕೇಂದ್ರ ಎನ್ನರ ಪಾತೆ ಮುಕ್ತ ಅಲ್ಪ. ನಮಸ್ತೆ.